ನಮಸ್ಕಾರ. 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಈ ರಾಶಿ ನಕ್ಷತ್ರದವರು ಆಗೇ ಆಗ್ತಾರೆ. ಯಾವ್ಯಾವಪ್ಪ ರಾಶಿ ನಕ್ಷತ್ರ ಅಂದರೆ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಟಾಪ್ ರಾಶಿ ನಕ್ಷತ್ರಗಳು. ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರದವರು ಖಂಡಿತವಾಗ್ಲೂ ಇವರಿಗೆ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಖಂಡಿತವಾಗ್ಲೂ ಎಲ್ಲ ಯೋಗಗಳು ಭಗವಂತ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ಇವೆಲ್ಲ 100ಕ್ಕೆ 70%, 80% ಆಫ್ the people's ಖಂಡಿತವಾಗ್ಲೂ ರಿಚ್ ಆಗೇ ಆಗ್ತಾರೆ, ಶ್ರೀಮಂತರು ಆಗೇ ಆಗ್ತಾರೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಸಮಾಧಾನ ಇರಬೇಕು, ಸೈಕಲ್ ಹೊಡಿಲೇಬೇಕು, ಕಷ್ಟಪಟ್ಟೇ ಮೇಲೆ ಬರಬೇಕು ಹೊರತು ಹುಟ್ಟಿದ ತಕ್ಷಣವೇ ಬೆಳ್ಳಿ ಸ್ಪೂನು ಬಂಗಾರದ ಸ್ಪೂನಲ್ಲಿ ಇಟ್ಕೊಂಡು ಹುಟ್ಟಬೇಕಂದ್ರೆ ಅವ್ರ ತಂದೆ ತಾಯಿಗಳು ಕೋಟ್ಯಾಧಿಪತಿ ಆಗಿರಬೇಕು, ಅವ್ರ ತಾತ ಅಜ್ಜಿಗಳು ಕೋಟ್ಯಾಧಿಪತಿಗಳಾಗಿರಬೇಕು. ಪಿತ್ರಾರ್ಜಿತ ಆಸ್ತಿಗಳು ಇದ್ದಾಗ ಮಾತ್ರ ಬೆಳ್ಳಿ ಸ್ಪೂನ್, ಬಾರ್ನ್ ಸ್ಪೂನಲ್ಲಿ ಹುಟ್ಟುತ್ತಾರೆ, ಬೆಳ್ಳಿ ಸ್ಪೂನ್ ಹಾಲು ಕುಡಿತಾರೆ ಬೆಳ್ಳಿ ಸ್ಪೂನಲ್ಲಿ. ಅಂಥ ಯೋಗ ಅವ್ರ ತಂದೆ ತಾಯಿಗಳಿಗೆ ಇದ್ದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಎಸ್ಪೆಷಲಿ ಈ ಟಾಪ್ ರಾಶಿ ನಕ್ಷತ್ರದವರೆಲ್ಲ ಈ ವಯಸ್ಸಿನಲ್ಲಿ 35 ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು, 40 ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು. ಲಕ್ಷಾಧಿಪತಿಗಳು ಆಗೇ ಆಗ್ತೀರಾ, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಸಮಾಧಾನಗಳು ಇರಬೇಕು. ಮತ್ತು ನಿಮ್ಮ ಆಯ್ಕೆಗಳು ಸರಿಯಾಗಿರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಬಿಸ್ನೆಸ್ನ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು, ರಾಜಕೀಯದ ಆಯ್ಕೆಗಳು, ಫಿಲಿಮ್ ಲ್ಯಾಂಡ್ ಚಲನಚಿತ್ರರಂಗದ ಆಯ್ಕೆ, ರಂಗಭೂಮಿ ಕಲಾವಿದರ ಆಯ್ಕೆ, ಆಯ್ಕೆಗಳು ನೀವು ಮಾಡುವ ಆಯ್ಕೆಗಳು ನಿಮ್ಮನ್ನು ಖಂಡಿತವಾಗ್ಲೂ ಲಕ್ಷಾಧಿಪತಿಗಳನ್ನಾಗಿ, ಕೋಟ್ಯಾಧಿಪತಿಗಳನ್ನಾಗಿ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಮಾಡೇ ಮಾಡಿಸುತ್ತೆ. ಸಾಕಷ್ಟು ಜನ ಹೌದು ಗುರುಗಳೇ, ನೀವು ಹೇಳ್ದಂಗೆ ಈ ಏಜಲ್ಲಿ ನಾವು ಆಗಿದ್ದೀವಿ ಅಂತ ಸಾಕಷ್ಟು ಜನ ಹೇಳಿದ್ದಾರೆ ನನಗೆ.
100ಕ್ಕೆ 70% ಆಫ್ the people's ಖಂಡಿತವಾಗ್ಲೂ ಈ ಯೋಗ ಬಂದೇ ಬರುತ್ತೆ. ಖಂಡಿತವಾಗ್ಲೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡ್ತಾನೆ ಇರ್ತೀವಿ, ಗೈಡೆನ್ಸ್ ಮಾಡೋರು ನಾವು. ಜ್ಯೋತಿಷಿಗಳು ಮಾರ್ಗದರ್ಶನ ಮಾಡೋರು, ಗೈಡೆನ್ಸ್ ಮಾಡೋರು. ನಾವೇನು ಜ್ಯೋತಿಷಿಗಳ್ಯಾರು ಏನು ದೇವರುಗಳೆಲ್ಲ ಪವಾಡ ಮಾಡೋರಲ್ಲ. ಸಾಕಷ್ಟು ಜಾತಕಗಳ ಅನಾಲಿಸಿಸ್ ಮಾಡಿದಾಗ, ಆರೋಸ್ಕೋಪುಗಳೆಲ್ಲ ನೋಡಿದಾಗ, ಸಾಕಷ್ಟು ಕನ್ಸಲ್ಟೇಷನ್ ತೊಗೊಂಡು ನೋಡಿರೋರಿಗೆ ಸಾಕಷ್ಟು ನೋಡಿ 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 ಇವೆಲ್ಲ ನಮ್ಮ ಬಾಯಿನಲ್ಲಿ ಬರ್ತಾ ಇರುತ್ತೆ. ಅರ್ಥ ಆಯ್ತಾ? ನೀವು ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಳೋದು, ವಿಪರೀತ ದುರಾಸೆ ಪಡೋದು, ವಿಪರೀತ ರಾಂಗ್ ರೂಟ್ ಹೋಗಿ ದುಡ್ಡು ಮಾಡೋದು, ಇವನ್ನೆಲ್ಲ ಮಾಡೋಕ್ಕೆ ಹೋದರೆ ಖಂಡಿತವಾಗ್ಲೂ ಕೆಳಗಡೆ ಬಿದ್ದು ಬಿಡ್ತೀರಾ. ಎಚ್ಚರ ಎಚ್ಚರ. ನಮಸ್ಕಾರ.